ರಾಜ್ಯದಲ್ಲಿ ಎನ್ಐಸಿಯಿಂದ ನೇರವಾಗಿ ನಿರ್ವಹಣೆ ಆಗುವ ITMS Bagalkot ನಗರದಲ್ಲಿ ಪ್ರಾಯೋಗಿಕವಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಜೂನ್ 23ರಂದು ಚಾಲನೆ ನೀಡಿದರು. ಅಲ್ಲಿಂದ ಒಂದು ವಾರದವರೆಗೆ ಪೊಲೀಸ್ ಇಲಾಖೆ ವಾಹನ ಸವಾರರ ಮೇಲೆ ದಂಡ ಪ್ರಯೋಗ ಕಡ್ಡಾಯ ಮಾಡದೆ ಸಿಸಿಟಿವಿ ಕ್ಯಾಮೆರಾ ಕಂಟ್ರೋಲ್ ರೂಮ್ನಿಂದಲೇ ರಸ್ತೆ ಸಂಚಾರ ನಿಯಮ ಉಲ್ಲಂಘಿಸುವ ಸವಾರರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡುತ್ತಾ ಬಂದಿದ್ರು. ಅಲ್ಲೊಂದು ಇಲ್ಲೊಂದು ಪ್ರಕರಣದಲ್ಲಿ ಮಾತ್ರ ದಂಡ ಪ್ರಯೋಗ ಮಾಡಲಾಗಿದೆ. ಇದೀಗ ಜುಲೈ 1ರಿಂದ ITMS ಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನಕ್ಕೆ ತರಲು ಇಲಾಖೆ ಸಜ್ಜಾಗಿದೆ. ಹೀಗಾಗಿ ಇಂದಿನಿಂದ ರಸ್ತೆಗೆ ಇಳಿಯುವ ಬೈಕ್ ಹಾಗೂ ಇತರ ವಾಹನ ಸವಾರರು ರಸ್ತೆ ನಿಯಮಗಳನ್ನು ಪಾಲನೆ ಮಾಡದೆ ಉಲ್ಲಂಘನೆ ಮಾಡಿದಲ್ಲಿ ದಂಡದ ರಸೀದಿ ಮನೆ ಬಾಗಿಲಿಗೆ ಬರುವುದು ಪಕ್ಕಾ ಎನ್ನುತ್ತಾರೆ ಇಲಾಖೆ ಅಧಿಕಾರಿಗಳು.
ಬಾಗಲಕೋಟೆ ನಗರದಲ್ಲಿ ಓಲ್ಡ್ ಟೌನು ಮತ್ತು ನವನಗರ ಇವತ್ತಿಂದ ಈ ರಸ್ತೆ ಅಪಘಾತದಿಂದ ಆಗಿರ್ತಕ್ಕಂಥ ಪ್ರಾಣಹಾನಿ ಮತ್ತು ನೋವನ್ನು ತಡೆಗಟ್ಟೋದಕ್ಕೋಸ್ಕರ ಈಗಾಗಲೇ ಬಾಗಲಕೋಟೆ ಜಿಲ್ಲೆ ನಗರದಲ್ಲಿ ನಾವು 22 ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕ್ಯಾಮ್ರಾ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ITMS ಪ್ರಾಜೆಕ್ಟನ್ನು ಇವತ್ತಿಂದನೂ ಕೂಡ ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಕಳೆದ ಒಂದು ವಾರದಿಂದ ಕೂಡ ನಾವು ನಾಗರಿಕರಿಗೆ ಇರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸಿದ್ವಿ. ಇವತ್ತಿಂದ ಫೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದು ಫೈನ್ ಹಾಕೋದು ಉದ್ದೇಶ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದಲ್ಲ, ಬಟ್ ನಿಮ್ಮಲ್ಲಿದ್ದು ಸುರಕ್ಷತೆಗಾಗಿ ನಾವು ಮಾಡ್ತಾ ಇದ್ವಿ. ಹೆಲ್ಮೆಟ್ ಹಾಕೋದ್ರಿಂದ ಆಕ್ಸಿಡೆಂಟ್ ಆದರೂ ಕೂಡ ಪ್ರಾಣ ಹೋಗೋದು ತಪ್ಪುತ್ತೆ. ಸೀಟ್ ಬೆಲ್ಟ್ ಹಾಕೋದಕ್ಕೋಸ್ಕರ ಟ್ರಿಪಲ್ ರೈಡಿಂಗು ಮತ್ತು ಮೊಬೈಲ್ ಉಪಯೋಗ ಮಾಡಿದ್ರ ಮೇಲೆ ತಾವು ಕೂಡ ನೋವನ್ನು ಅನುಭವಿಸ್ತೀರಿ ಮತ್ತು ಇನ್ನೋಸೆಂಟ್ ಯಾರು ದಾರಿ ಹೋಕರು ಇರ್ತಾರೆ ಅವ್ರಿಗೂ ಆಕ್ಸಿಡೆಂಟ್ ಮಾಡಿ ತೊಂದರೆ ಕೊಡ್ತಕ್ಕಂಥದ್ದಾಗುತ್ತೆ. ಇದೆಲ್ಲನೂ ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ಇವತ್ತಿಂದ ನಾವು ITMS software ಜಾರಿ ಮಾಡ್ತಾ ಇದ್ವಿ ಬಾಗಲಕೋಟೆ ನಗರದಲ್ಲಿ. ಸೊ ನಿಮ್ಮ ಮನೆಗೆ ನೇರವಾಗಿ ಅದು ಏನು ತಾವು ವೈಲೇಷನ್ಸ್ ಮಾಡಿರ್ತೀರಿ ವಿತ್ ಫೋಟೋ ತಮಗೆ ರಿಸಿಪ್ಟು ಬರುತ್ತೆ. ಮತ್ತು ಆ ರಿಸಿಪ್ಟ್ ಬಂದಂಥದ್ರಲ್ಲಿ ನಾವು 10 ಕಡೆ ಬಾಗಲಕೋಟೆ 1ನಲ್ಲಿ ತಮ್ಮದು ದಂಡನ ಪಾವತಿ ಮಾಡೋದಕ್ಕೆ ಕೂಡ ಸೂಚನೆಯೂ ಇರುತ್ತೆ. ದಯವಿಟ್ಟಾಗಿ ಪೊಲೀಸು ಜೊತೆ ಸಹಕರಿಸಿ ಜನರಿಗೆ ಆಗ್ತಕ್ಕಂಥದ್ದು ಏನು ಪ್ರಾಣಹಾನಿ ಮತ್ತು ನೋವು ಇರುತ್ತೆ ಅದನ್ನು ಕೈ ತಡೆಗಟ್ಟೋದ್ರಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕಂತ ಬಾಗಲಕೋಟೆ ನಗರದಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಮನವಿ ಮಾಡ್ತೀವಿ. ಮುಂದಿನ ದಿನದಲ್ಲಿ ಇದನ್ನೆಲ್ಲ ಜಿಲ್ಲೆಯಾದ್ಯಂತ ನೆಕ್ಸ್ಟ್ 1 ಮಂತಲ್ಲಿ ಜಿಲ್ಲೆಯಾದ್ಯಂತ ಇದನ್ನೆಲ್ಲದನ್ನು ಕೂಡ ಜಾರಿ ಮಾಡೋದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೊತೀವಿ.
ಹೆಲ್ಮೆಟ್ ಧರಿಸಿ ಬೈಕ್ ಓಡಿಸಿ, ಸೀಟ್ ಬೆಲ್ಟ್ ಹಾಕಿಕೊಂಡು ಕಾರು ಚಲಾಯಿಸಿ ಎಂದು ಮೊದಲಿನಿಂದಲೂ ಪೊಲೀಸರು ಸಾಕಷ್ಟು ತಿಳುವಳಿಕೆ ಮೂಡಿಸುವ ಕೆಲಸವನ್ನ ಮಾಡುತ್ತಲೇ ಇದ್ದಾರೆ. ಇದೀಗ ITMS ಜಾರಿಗೊಳಿಸಿದ ಬಳಿಕ ಒಂದು ವಾರದಲ್ಲಿ ಹೆಲ್ಮೆಟ್ ಧರಿಸಿ ಬೈಕ್ ಚಲಾಯಿಸುವ ಹಾಗೂ ಸೀಟ್ ಬೆಲ್ಟ್ ಹಾಕಿಕೊಂಡು ಕಾರು ಓಡಿಸುವ ಸವಾರರ ಸಂಖ್ಯೆ ಹೆಚ್ಚಾಗಿದೆ. ಇಡೀ ನಗರದಲ್ಲಿ ಯಾವುದೇ ರಸ್ತೆಯಲ್ಲಿ ಸಂಚರಿಸಿ ಹೊರಗೆ ಹೋಗಬೇಕಾದ್ರೂ ಈ AI ಮಿಟುಕದ ಕಣ್ಣುಗಳು ತಪ್ಪಿಸಿಕೊಂಡು ಹೋಗುವುದು ಸುಲಭವಲ್ಲ. ಗದ್ದನಕೇರಿ ಕ್ರಾಸ್ನಿಂದ ಸಂಗಮ್ ಕ್ರಾಸ್ವರೆಗೂ ಹೋಗುವ ಎಲ್ಲಾ ಪ್ರಮುಖ ರಸ್ತೆ ವೃತ್ತಗಳಲ್ಲೂ ಸವಾರರ ಚಲನವಲನವನ್ನ ವಾಹನದ ನಂಬರ್ ಪ್ಲೇಟ್ ಸಮೇತ ಸೆರೆ ಹಿಡಿಯುವ ಸಾಮರ್ಥ್ಯ ಹೊಂದಿರುವ 22 AI ಕ್ಯಾಮೆರಾಗಳು ಇವೆ. ಜೊತೆಗೆ 65 4K ಹಾಗೂ 60 PTZ camera ಸಹಿತ ಒಟ್ಟು 324 CC ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. Praveen Hadpad, KMM Kannada news, Bagalkot.